ಬಹಳ ಸಹಕಾರ ಕೊಟ್ಟಿದ್ದಾರೆ. ನಿನ್ನೆಯಿಂದ ಅವರು ನಮ್ಮ ಜೊತೆಗೆ ಎಲ್ಲ ಕಡೆ ತಿರುಗಾಡಿದ್ದಾರೆ. ಅವ್ರಿಗೆಲ್ಲರಿಗೂ ನೆನಪು ಮಾಡ್ಕಂತ ಇವತ್ತು ನಾವು ಒಂದೇ ಮಾತು ಹೇಳಕ್ಕೆ ಇಷ್ಟಪಡ್ತೇನೆ. ರೈತರು ನಾವು ಬೆಳೀತೇವೆ. ಯಾಕೆ ಬೆಳೀತೇವೆ ಅಂದ್ರೆ, employment, agriculture create employment guarantee as well as food guarantee of Indian people. ವ್ಯವಸಾಯ ರೈತನಿಗೆ ಉದ್ಯೋಗವನ್ನು ಸೃಷ್ಟಿ ಮಾಡುತ್ತೆ, ಭಾರತದ ಜನರಿಗೆ ಅನ್ನವನ್ನ ಕೊಡುತ್ತೆ, ಹಾಲು ಕೊಡುತ್ತೆ, ತರಕಾರಿ, ಕಾಯಿಪಲ್ಯ, ಮಾಂಸ, ಮೀನು ಎಲ್ಲ ಕೊಡುತ್ತೆ. ಇಡೀ ಪ್ರಪಂಚದಲ್ಲಿ ಕೃಷಿ ಉದ್ಯೋಗ ಸೃಷ್ಟಿ ಮಾಡುವಂತ ಎಂಪ್ಲಾಯ್ಮೆಂಟನ್ನ ಬೇರೆ ಯಾವುದೇ ಇಂಡಸ್ಟ್ರಿಯಲ್ಲಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಜಗತ್ತಿನ ಎಲ್ಲ ದೇಶಗಳು ಒಪ್ಪಾಗಿದೆ. ಭಾರತ ದೇಶ ರೈತ ಪ್ರಧಾನವಾದಂಥ ದೇಶ, ಕೃಷಿ ಪ್ರಧಾನವಾದಂಥ ದೇಶ. ಇಲ್ಲಿ ನಾವು ಸ್ವಾತಂತ್ರ್ಯ ನಂತರದಲ್ಲಿ ಎಪ್ಪತ್ತೈದು ವರ್ಷ ಆಗಿದೆ, ಅನೇಕ ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಆಗಿದೆ. ಆದರೆ ಅಗ್ರಿಕಲ್ಚರ್ ರೆವಲ್ಯೂಷನ್ ಆಯಿತು, ಉತ್ಪಾದಕ ಕಡೆನೇ ಹೆಚ್ಚು ಗಮನ ಕೊಡಿದ್ವಿ ಹೊರತು ಗುಣಮಟ್ಟದ ಆಹಾರ ಉತ್ಪಾದನೆಯನ್ನು ಮಾಡುವ ಕಡೆ ನಮ್ಮ ದೇಶ ಗಮನ ಕೊಡಲಿಲ್ಲ. ಗುಣಮಟ್ಟದ ಆಹಾರ ದವಸ ಧಾನ್ಯಗಳು ಇವತ್ತು ನಾಗರಿಕ ಸಮಾಜಕ್ಕೆ ಬೇಕಾಗಿದೆ. ನಮ್ಮ ಮನೆಯ ಮಗು ಯಾವ ಹಾಲನ್ನು ಕುಡಿತದೆ, ನಮ್ಮ ಮನೆಯ ಹೆಣ್ಣು ಮಗಳು ಯಾವ ರೀತಿಯ ಕಾಯಿಪಲ್ಯ ತರಕಾರಿ ತಿಂತಾರೆ ನಮ್ಗೆ ಯಾರಿಗೂ ಗೊತ್ತೇ ಇಲ್ಲ. ಡಾಕ್ಟರ್ ಹೇಳಿದ ಮೇಲೆ ಗೊತ್ತಾಗುತ್ತೆ ನಿಮ್ಗೆ ಯಾ- ಯಾವ್ಯಾವ ನ್ಯೂಟ್ರಿಷನ್ ಕಡಿಮೆ ಇದೆ ದೇಹದಲ್ಲಿ ಅಂತ. ಆದರೆ ಆ ನ್ಯೂಟ್ರಿಷನ್ನ ದೇಹದಲ್ಲಿ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಈ ಎಲ್ಲ ಪದಾರ್ಥಗಳು ಬಹಳ ಮುಖ್ಯ ಅಂತಕ್ಕಂಥದ್ದನ್ನ ನಾವು ಮರ್ತಿದ್ದೇವೆ. ಆದ್ರಿಂದ ಇವತ್ತು ನಮ್ಮ ರೈತ ನಾವು ಬೆಲೆ ಕುಸ್ತಿದೆ. ಬೆಳಿಗ್ಗೆ ಅಲ್ಲಿ ಸೋರೆಕಾಯಿ ನಮ್ಮ ರೈತ ಮಾರ್ತಾ ಇದ್ದ. ಒಬ್ರು ಹೆಣ್ಮಕ್ಳು ಬಂದ್ರು, ಮೂರು ಜನ, ನಾನು ಇದ್ದೆ. ಎಷ್ಟು ಒಂದು ಹಣ್ಣಿಗೆ, ಒಂದು ಕಾಯಿಗೆ ಅಂತ ಕೇಳಿದ್ರು ಒಂದಕ್ಕೆ. ನಮ್ಮ ರೈತರು ಹೇಳಿದ್ರು ಐದು ರೂಪಾಯಿ ಅಂತ. ಬೇಡಪ್ಪ, ಇಷ್ಟು ಕಡಿಮೆ ಕೊಡ್ಬೇಡ, ನಾ ಹತ್ತು ರೂಪಾಯಿ ಕೊಡ್ತೀನಿ ಒಂದಕ್ಕೆ ಅಂತ. ನೋಡಿ, ಆ ಹೆಣ್ಣು ಮಗಳ ಕಾಳಜಿ ಅಂದ್ರೆ ನನ್ನ ರೈತ ಎಷ್ಟು ಮಟ್ಟಿಗೆ ಅವನು ಬೆಳೆದ್ರೆ ನಮಗೆ ಆಹಾರ ಸಿಕ್ಕತ್ತೆ ಅಂತ ತಾಯಿಯ ಅವ್ರಿಗೆ ಅರ್ಥ ಆಯ್ತು. ಅವರು ಹತ್ತು ರೂಪಾಯಿ ಕೊಡ್ತಾವಂದ್ರೆ ಹೊರತು ಅವನು ಹೇಳ್ದಂಗೆ ಐದು ರೂಪಾಯಿ ತಗೊಳ್ಳಿಲ್ಲ. ಇದು ನಮ್ಮ ಗ್ರಾಹಕ ಪ್ರಜ್ಞೆ. ಅದರಿಂದ ಇವತ್ತು ನೀವೆಲ್ಲರೂ ಬಂದಿದ್ದೀರಿ, ಸಹಕಾರ ಕೊಟ್ಟಿದ್ದೀರಿ. ಮತ್ತೆ ನಮ್ಮ ರಾಜ್ಕುಮಾರ್ ಅವರ ಸಹಕಾರ ಬಹಳ ಇದೆ. ನಮ್ಮ ಮಹಿಳಾ ಸಂಘಟನೆಯವರು ತುಂಬ ಹೆಲ್ಪ್ ಸಹಕಾರ ಕೊಟ್ಟಿದ್ದೀರಿ. ಆದರೆ ನೀವು ಕೆಲವರು ಮಾತಾಡ್ಬೇಕಾದ್ರೆ ಗ್ರಾಹಕರನ್ನ ನಮ್ಮ ಮೇಡಮ್ ನಿಮ್ಮನ್ನು ಮಾತಾಡಿಸುವಾಗ ಬಹಳ ಜನ ಹೇಳ್ತಾ ಇದ್ರಿ, ಇದು ಒಂದು ದಿವಸ ಆದ್ರೆ ಪ್ರಯೋಜನ ಇಲ್ಲ, ಇದು ಹಾಗೆ ಮುಂದುವರಿಬೇಕು. ಖಂಡಿತ ಸಾಧ್ಯ ಇದೆ. ಯಾಕೆಂದ್ರೆ ಚಿಕ್ಕಬಳ್ಳಾಪುರ, ಕೋಲಾರ, ಹಾಸನ, ಬೇಲೂರು ಆ ಭಾಗದಲ್ಲಿ, ಚಾಮರಾಜನಗರ ಕಾಯಿ ಪಲ್ಯ ಬೆಳೆದ್ರಲ್ಲಿ ಅತಿ ಶ್ರೇಷ್ಠವಾದಂಥ ಜಿಲ್ಲೆಗಳು, ಬೆಂಗಳೂರಿಗೆ ತುಂಬಾ ಹತ್ರ ಇರ್ತಕ್ಕಂಥ ಜಿಲ್ಲೆಗಳು. ನಾವು ಗ್ರಾಹಕರು ಸಪೋರ್ಟ್ ಕೊಟ್ರೆ, ಬೆಂಬಲ ಕೊಟ್ರೆ, ಸಾಂಘಿಕವಾಗಿ ಆದ್ರೂ ಸರಿ, ಇಂಡಿವಿಜುವಲ್ಸ್ ಆಗಾದ್ರೂ ಸರಿ, ತಾವು ಸಹಕಾರವನ್ನು ಎಕ್ಸ್ಟೆಂಡ್ ಮಾಡಿದ್ರೆ ಖಂಡಿತ ನಾವು ಮತ್ತೊಮ್ಮೆ ಮತ್ತೊಮ್ಮೆ ಎಲ್ಲ ಎಕ್ಸ್ಟೆನ್ಷನ್ಗಳಲ್ಲಿ ಥ್ರೂಔಟ್ ಬ್ಯಾಂಗ್ಳೂರ್ ಸಿಟಿ ನಾವು ಮಾಡಲಿಕ್ಕೆ ಸಾಧ್ಯ ಇದೆ. ಯಾಕೆಂದ್ರೆ ಇದು ನಾವು ರೈತರು ಒಂದು ಸಾಂಘಿಕವಾಗಿ ಮಾಡ್ತೇವೆ. ಇಲ್ಲಿ ಯಾರೇ ಇಂಡಿವಿಜುವಲ್ಸ್ ಇಲ್ಲ, ಎಲ್ಲ ರೈತ ಸಂಘಟನೆ ಪದಾಧಿಕಾರಿಗಳು ಅವರವರು ಬೆಳೆದಿರ್ತಕ್ಕಂಥ ಪದಾರ್ಥಗಳನ್ನು ತಂದು ಮಾರಾಟ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಉತ್ಪಾದಕರು, ನೀವು ಕೊಂಡು ತಿನ್ನೋರು. ಉಳಿದ್ರೆ ನಮಗೂ ನಾಲ್ಕು ಕಾಸು ಉಳಿಲಿ, ನಿಮಗೂ ನಾಲ್ಕು ಪಾ ನಾಲ್ಕು ಕಾಸು ಬಚಾವಾಗಲಿ. ಆದ್ರಿಂದ ದುಡಿಮೆ ಮಧ್ಯವರ್ತಿಗಳ ಪಾಲಾಗದ ಹಾಗೆ ನೋಡ್ಕೊಳ್ತಕ್ಕಂಥ ಈ ನೇರ ಮಾರಾಟವನ್ನ ಯೋಚನೆ ಮಾಡಿದ್ ಯಾವಾಗ ಅಂದ್ರೆ ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿಯವರು ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿಯವರು ಜಾಗತಿಕ ಒಪ್ಪಂದದಲ್ಲಿ ಭಾರತ ದೇಶ ರುಜು ಹಾಕುತ್ತೆ. ಆಗ ಆಂಟಿ ಡಂಪಿಂಗ್ ಅಂತ ಹೇಳಿ ನಾವು ತಂದು ಸುರಿತಾರೆ ಮಾರ್ಕೆಟ್ ಅಲ್ಲಿ, ಎಲ್ಲ ದೇಶಗಳಿಂದ ಪದಾರ್ಥ ಭಾರತಕ್ಕೆ ಬರುತ್ತೆ. ಆಗ ನಮ್ಮ ಗ್ರಾಹಕನಿಗೆ ಮತ್ತು ಉತ್ಪಾದಕರಿಗೆ ಧಕ್ಕೆ ಆಗುತ್ತೆ ಅಂತ ಹೇಳಿ ನೇರ ಮಾರಾಟ ಮಾಡಬೇಕು ಅಂತ ಹೇಳಿ ಒಂದು ಆಲೋಚನೆ ಇತ್ತು. ಅದು ನಮ್ದು ಬ್ರ್ಯಾಂಡ್ ಮೂಲಕ ಅವ್ರ ಕಾರ್ಯಾಚರಣೆಯನ್ನು ತಂದ್ರು. ಆ ನಂತರದಲ್ಲಿ ಈಗ ನಮ್ಮ ಮುಖ್ಯವರ ಮತ್ತು ಅವರ ಎಲ್ಲ ಸಹಪಾಠಿಗಳ ಸಹಕಾರದಲ್ಲಿ ಇದು ಮತ್ತೆ ಈಗ ಇಲ್ಲಿಂದ ಪ್ರಾರಂಭ ಆಗಿದೆ. ಈ ವಿಷಯವನ್ನ ನಾನು ಮುಂದೆ ನಿಮಗೆ ತಿಳಿಸ್ತಾ, ನೀವೆಲ್ಲರೂ ಸಹಕಾರ ಕೊಟ್ಟರೆ ಉತ್ತರೋತ್ತರವಾಗಿ ಇನ್ನಷ್ಟು ಎಲ್ಲ ತಾಲೂಕು ಕೇಂದ್ರಗಳಲ್ಲಿ, ಜಿಲ್ಲಾ ಕೇಂದ್ರಗಳಲ್ಲಿ ಗ್ರಾಹಕರಿಗೆ ಕೊಡ್ತಕ್ಕಂಥ ಎಲ್ಲ ದವಸ ಧಾನ್ಯಗಳನ್ನ, ಹಾಲು, ಎಣ್ಣೆ, ಎಲ್ಲ ಪದಾರ್ಥಗಳನ್ನು ನೇರ ಮಾರಾಟ ಮಾಡಲಿಕ್ಕೆ ಎಲ್ಲ ಕಾರ್ಪೊರೇಷನ್ಗಳು, ಎಲ್ಲ ಆ, ಮುನ್ಸಿಪಾಲ್ಟಿಗಳು, ಗ್ರಾಹಕರು ಆ, ಸಂಘಟಿತವಾಗಿ ನೀವು ನಾವು ಕೂಡಿದರೆ ಮಧ್ಯವರ್ತಿಗಳನ್ನು ಅವಾಯ್ಡ್ ಮಾಡ್ತಾ, ನೀವು ಮೋರೆ ಆಗಲಿ ಮಹಲ್ಗಳಲ್ಲಿ ನಮ್ಮ ತರಕಾರಿಯನ್ನು ತಗೊಂಡು ಖರೀದಿ ಮಾಡಿ ಫ್ರಿಜ್ಜಲ್ಲಿಟ್ಟು ಅದನ್ನು ಅರ್ಧ ಸಾಯಿಸಿ ನಿಮಗೆ ಕೊಡ್ತಾರೆ. ಅದರಲ್ಲಿ ಸತ್ತುಗಳೇ ಇರಲ್ಲ. ಆದರೆ ಇದು ಹಂಗಲ್ಲ, ಬೆಳಗ್ಗೆ ಬಂದಿದೆ, ರಾತ್ರಿ ನಿಮ್ಮ ಕಿಚನ್ಗೆ ಹೋಗುತ್ತೆ, ಅಷ್ಟು ಫ್ರೆಶ್ ವೆಜಿಟಬಲ್. ಹಾಗಾಗಿ ಎಣ್ಣೆ ಇದೆ, ಪಕ್ಕಾ ಗಾಣದಲ್ಲಿ ತಯಾರು ಮಾಡಿರ್ತಕ್ಕಂಥ ಎಣ್ಣೆ ಅದು. ಆದ್ರಿಂದ ಎಲ್ಲ ವಸ್ತುಗಳನ್ನು ಹೆಚ್ಚು ಹೆಚ್ಚು ಖರೀದಿ ಮಾಡಿ ಜೋಪಾನವಾಗಿ ನಿಮ್ಮ ಆರೋಗ್ಯದ ಕಡೆ, ಆರೋಗ್ಯವೇ ನಮಗೆ ಜೋಪಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ನಮಸ್ಕಾರ, ಧನ್ಯವಾದ.